Om namaha shivaya. ನಾವಿವತ್ತು ಶಿವರಾತ್ರಿ ಬತ್ತಿ ಮಾಡೋದು ಹೇಗೆ ಅಂತ ನೋಡೋಣ ಮತ್ತು ಇದರ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಶಿವರಾತ್ರಿ ಬತ್ತಿ ಮಾಡೋದಕ್ಕೆ ಈ ಥರ ಹತ್ತಿಯನ್ನು ಎಳೆ ಎಳೆಯಾಗಿ ಬಿಡಿಸ್ಕೋಬೇಕು, ಒಂದು ದಾರದ ಥರ ಮಾಡ್ಕೋಬೇಕು. ಇದನ್ನು ಮಾಡೋಕ್ಕೆ ಸ್ವಲ್ಪ ಹಾಲನ್ನ ಹಚ್ಚಿ ಮಾಡ್ತಾಯಿರ್ತೀವಿ. ಇದನ್ನು ನಮ್ಮ ಅಳತೆ ಅನುಸಾರ ನಾವಿಲ್ಲೊಂದು ಬುಕ್ ತೊಗೊಂಡಿದ್ದೀವಿ, ಅದಕ್ಕೆ ಮೂರುನೂರ ಅರವತ್ತೈದು ಸುತ್ತುಗಳನ್ನು ಸುತ್ತಕೋಬೇಕು. ಇದು ಏನು ಸೂಚಿಸುತ್ತೆ ಅಂತಂದರೆ, ಈ ಎಳೆ ನಮ್ಮ ಜೀವನದ ಥರ ಈ ಮೂರುನೂರ ಅರವತ್ತೈದು ದಿನ, ಒಂದು ವರ್ಷ, ಒಂದೊಂದು ಸುತ್ತು ಒಂದೊಂದು ದಿನ ಸೂಚಿಸುತ್ತೆ. ಇದನ್ನು ಈ ಥರ ಗಂಟಾಕಿ ಶಿವನಲ್ಲಿ ನಾವು ಗಂಟಾಗಿ ಸೇರ್ಕೊಂಡ್ಬಿಡೋದು ಅಂತ ಈ ಥರ ಗಂಟಾಕಿ ಅದನ್ನು ತುಪ್ಪದಲ್ಲಿ ನೆನೆಸಿಟ್ಟು ಶಿವರಾತ್ರಿ ದಿನ ಹಚ್ಚಿ ಶಿವನ ಕೃಪೆಗೆ ಪಾತ್ರರಾಗೋಣ. Om namaha shivaya. ಧನ್ಯವಾದಗಳು.